ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು Gurudev Balundagi, ತಮ್ಮೆಲ್ಲರಿಗೂ ಕೂಡ ಸಾಧನಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಭಾರತ ಸಂವಿಧಾನ ಇಂಡಿಯನ್ ಕಾನ್ಸ್ಟಿಟ್ಯೂಷನಲ್ಲಿ ಅತ್ಯಂತ ಪ್ರಮುಖವಾದಂತಹ ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಅಂದರೆ ಸಂವಿಧಾನೇತರ ಸಂಸ್ಥೆಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೇವೆ. ಇಂದಿನ ಈ ಒಂದು ಸಂಚಿಕೆಯಲ್ಲಿ ವಿಶೇಷವಾಗಿ ನಾವು ಅಲ್ಪಸಂಖ್ಯಾತರ ರಾಷ್ಟ್ರೀಯ ಆಯೋಗದ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೇವೆ. ಹಾಗಾದರೆ ಇದನ್ನು ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟೀಸ್ ಅಂತ ಹೇಳ್ತೇವೆ. ಹಾಗಾಗಿ ಇದರ ಪ್ರಮುಖ ಕಾರ್ಯಗಳೇನು, ಜವಾಬ್ದಾರಿಗಳೇನು, ಯಾವ ರೀತಿಯಾಗಿ ಅಂತೆಲ್ಲ ಭಾರತ ಪ್ರಜೆಗಳಿಗೆ ಸಹಾಯ ಆಗುತ್ತೆ ಅಂತ ನೋಡೋಣ ಬನ್ನಿ. ಆತ್ಮೀಯರೇ, ಇಲ್ಲಿ ಪ್ರಮುಖವಾಗಿ ನಾವು ನೋಡ್ತಾ ಇರೋದು ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡಿಗಳಲ್ಲಿ ಒಂದಾದಂಥ ಒಂದು ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟೀಸ್ ಅಂತ. ಅಲ್ಪಸಂಖ್ಯಾತರು ಅಂದರೆ ಯಾರು, ಯಾವ ಕಾರಣಕ್ಕಾಗಿ ಅವರನ್ನು ಅಲ್ಪಸಂಖ್ಯಾತರು ಅಂತ ಕರಿತೇವೆ, ಹಾಗಾಗಿ ಭಾರತ ಸಂವಿಧಾನದಲ್ಲಿ ಯಾವೆಲ್ಲ ಒಂದು ಮೀಸಲಾತಿಗಳನ್ನು ಆ ಒಂದು ಅಲ್ಪಸಂಖ್ಯಾತರಿಗೆ ಕೊಡಲಾಗಿದೆ ಅಂತ ಸಂಪೂರ್ಣವಾಗಿ ಈ ಒಂದು ಸಂಚಿಕೆಯಲ್ಲಿ ನಾವು ಅಧ್ಯಯನ ಮಾಡ್ತಾ ಬರ್ತೇವೆ. ಆತ್ಮೀಯ ಸ್ನೇಹಿತರೆ, ಕೇಂದ್ರ ಸರ್ಕಾರ ಏನು ಮಾಡುತ್ತಂದ್ರೆ ಇಲ್ಲಿ ವಿಶೇಷವಾಗಿ ಅಂತಲ್ಲ ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗದ ಒಂದು ಕಾಯ್ದೆಯನ್ನ ಸಾವಿರದ ಒಂಬೈನೂರ ತೊಂಬತ್ತೆರಡರ ಅಡಿಯಲ್ಲಿ ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗವನ್ನ ಸ್ಥಾಪನೆ ಮಾಡಲಾಗುತ್ತೆ ಅಂತ ನಾವು ನೋಡ್ತಾ ಇದ್ದೇವೆ. ಹಾಗೆ ಆರಂಭದಲ್ಲಿ ನೋಡಿ, ಯಾವಾಗ ಒಂದು ಈ ಒಂದು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ರಾಷ್ಟ್ರೀಯ ಒಂದು ಅಲ್ಪಸಂಖ್ಯಾತರ ಆಯೋಗ ಕಾಯ್ದೆ ಮೂಲಕ ಒಂದು ಮೈನಾರಿಟೀಸ್ ಅಂದರೆ ಅಲ್ಪಸಂಖ್ಯಾತ ಅನ್ನುವಂತಹ ಒಂದು ಧರ್ಮಗಳನ್ನು ನೀಡಿದ್ರು. ಅಲ್ಲಿ ಆರಂಭದಲ್ಲಿ ಎಷ್ಟು ಒಂದು ಧಾರ್ಮಿಕ ಸಮುದಾಯಗಳು ಅಂದರೆ ಐದು ಧಾರ್ಮಿಕ ಸಮುದಾಯಗಳಿಗೆ ಏನು ಮಾಡುತ್ತಂದ್ರೆ ಇದೊಂದು ಅಲ್ಪಸಂಖ್ಯಾತರು ಅಂತ ಕೊಡ್ತಾರೆ. ಹಾಗಾದ್ರೆ ಆ ಐದು ಧಾರ್ಮಿಕ ಸಮುದಾಯಗಳು ಯಾವುವು ಅಲ್ಪಸಂಖ್ಯಾತರ ಒಂದು ಮೀಸಲಾತಿಗೆ ಒಳಪಟ್ಟಿದ್ದು ಅಂತ ನಾವು ನೋಡ್ತಾ ಹೋದಾಗ, ಮೊದಲನೇದಾಗಿ ನಾವು ನೋಡ್ತಾ ಇದ್ದೇವೆ ಮುಸ್ಲಿಮರು ಅಂತ ನೋಡ್ತಾ ಇದ್ದೇವೆ, ಇಸ್ಲಾಮಿಕ್ ಅಂತ. ಎರಡನೇದಾಗಿ ನಾವು ನೋಡ್ತಾ ಇರೋದು ಕ್ರಿಶ್ಚಿಯನ್ನರು ಅಂತ. ಆ ನಂತರ ಮೂರನೇದಾಗಿ ನಾವು ಸಿಖ್ಖರಂತ ನೋಡ್ತಾ ಇದ್ದೇವೆ, ನಾಲ್ಕನೇದಾಗಿ ಬೌದ್ಧರು, ಹಾಗೆ ಐದನೇದಾಗಿ ಜೊರಾಸ್ಟ್ರಿಯನು ಅಥವಾ ಪಾರ್ಸಿಗಳು ಅಂತ ನೋಡ್ತೇವೆ. ಹಾಗಾಗಿ ಹತ್ತೊಂಬತ್ತು ನೂರ ತೊಂಬತ್ತೆರಡರ ಈ ಒಂದು ಕಾಯ್ದೆಯಲ್ಲಿ ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗ ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟಿಯಲ್ಲಿ ಕೊಟ್ಟಂತಹ ಸಂಖ್ಯೆಗಳು ಎಷ್ಟು ಅಂತ ನೋಡಿದ್ರೆ ಅವು ಐದು ಅಂತ ನಾವು ನೋಡ್ತಾ ಇದ್ದೇವೆ. ಹಾಗೆ ನೋಡಿ, ಕೇಂದ್ರ ಸರ್ಕಾರವು ಈ ಒಂದು ಅಲ್ಪಸಂಖ್ಯಾತ ಸಮುದಾಯವನ್ನು ಸೂಚನೆ ಮಾಡಿರುವುದನ್ನು ನಾವು ಕಾಣ್ತೇವೆ. ಅದರೊಟ್ಟಿಗೆ ಮತ್ತಷ್ಟು ಅಂತ ನಾವು ನೋಡಿದಾಗ ಜನವರಿ ಇಪ್ಪತ್ತೇಳು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಸೂಚನೆಯ ಪ್ರಕಾರ ಏನು ಮಾಡ್ತಾರೆ ಅಂದರೆ ಜೈನರು ಎನ್ನುವಂಥ ಮತ್ತೊಂದು ಧಾರ್ಮಿಕ ಸಮುದಾಯವನ್ನು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೂಚಿಸಲಾಗುತ್ತೆ. ಹಾಗಾಗಿ ಇಲ್ಲಿ ನಮಗೆ ಸ್ಪಷ್ಟವಾಗಿ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಎಷ್ಟು ಒಂದು ಧಾರ್ಮಿಕ ಸಮುದಾಯಗಳಂತಲ್ಲ ಅಲ್ಪಸಂಖ್ಯಾತರು ಮೈನಾರಿಟಿ ಕ್ರಿಕೆಟ್ಗೆ ಕೆಟಗರಿಗೆ ಭಾರತ ಸಂವಿಧಾನದಲ್ಲಿ ಹೊಂದಿದ್ದೀವಿ ಅಂದಾಗ ನೋಡಿ, ಹತ್ತೊಂಬತ್ತು ನೂರ ತೊಂಬತ್ತೆರಡರ ಒಂದು ಕಾಯ್ದೆಯಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆರಡರ ಕಾಯ್ದೆಯಲ್ಲಿ ಐದು ಸಮುದಾಯಗಳಂತ ನೋಡ್ತೇವೆ. ಯಾವುವು ಅಂದ್ರೆ ಮುಸ್ಲಿಮರಾಗಿರ್ಬೋದು, ಕ್ರಿಶ್ಚಿಯನ್ರಾಗಿರ್ಬೋದು, ಸಿಖ್ಖರು, ಬೌದ್ಧರು ಮತ್ತು ಜೊರಾಷ್ಟ್ರಿಯನು ಅಥವಾ ಪಾರ್ಸಿಗಳಂತ. ಅದರ ಜೊತೆಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಂದರೆ ಜನವರಿ ಇಪ್ಪತ್ತೇಳರಂದು ಇನ್ನೊಂದು ಸಂಸ್ಥೆ ಸಮುದಾಯವನ್ನ ಅಂದರೆ ಜೈನರನ್ನ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿಸಲಾಗುತ್ತೆ. ಹಾಗಾಗಿ ಟೋಟಲ್ ಆಗಿ ಈಗ ಭಾರತ ಸಂವಿಧಾನದಲ್ಲಿ ಫೈವ್ ಪ್ಲಸ್ ಒನ್ ಅಂದರೆ ಆರು ಸಮುದಾಯಗಳು ಅಲ್ಪಸಂಖ್ಯಾತರ ಒಂದು ಪಟ್ಟಿಗೆ ಸೇರಿವೆ ಅಂತ ನಾವು ಸಂಪೂರ್ಣವಾಗಿ ಇಲ್ಲಿ ಸ್ಪಷ್ಟವಾದಂತಹ ಅಧ್ಯಯನದ ಮೂಲಕ ನಾವು ತಿಳಿದುಕೊಳ್ತಾ ಇದ್ದೇವೆ. ಹಾಗಾಗಿ ಈಗ ಆರು ಸಮುದಾಯಗಳಂತ ನಾವು ಗೊತ್ತಾಗ್ತಾ ಹೋಗ್ತಾ ಇದೆ. ನೋಡಿ, ಕೇಂದ್ರ ಸರ್ಕಾರ ನವದೆಹಲಿಯಲ್ಲಿ ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗವನ್ನು ರಚನೆ ಮಾಡಿರೋದನ್ನು ನಾವು ನೋಡ್ತೇವೆ. ಅದ್ರ ಜೊತೆಗೆ ರಾಜ್ಯ ಸರ್ಕಾರವು ಆಯಾ ರಾಜ್ಯದ ರಾಜಧಾನಿಗಳಲ್ಲಿ ಅಲ್ಪಸಂಖ್ಯಾತರ ಆಯೋಗವನ್ನು ರಚಿಸೋದನ್ನು ನೋಡ್ತಾ ಇದ್ದೇವೆ. ಹಾಗಾಗಿ ಅಂತರ ರಾಷ್ಟ್ರೀಯ ಮಟ್ಟದಲ್ಲಿ ನವದೆಹಲಿಯಲ್ಲಿ ಆ ಒಂದು ಕೇಂದ್ರ ಸ್ಥಾನವನ್ನು ಹೊಂದಿದ್ರೆ ಆಯಾ ರಾಜ್ಯಗಳಲ್ಲಿ, ಅಂದರೆ ಭಾರತದಲ್ಲಿ ಈಗ ನಾವು ನೋಡ್ತಾ ಇರೋದು ಇಪ್ಪತ್ತೆಂಟು ರಾಜ್ಯಗಳು ಅಂತ. ಈ ಇಪ್ಪತ್ತೆಂಟು ರಾಜ್ಯಗಳ ಅವುಗಳ ರಾಜಧಾನಿಯಲ್ಲಿ the capital city of the state ಅಂತ ಹೇಳ್ತೀವಲ್ಲ, ಫಾರ್ ಎಕ್ಸಾಂಪಲ್ ಈಗ ಕರ್ನಾಟಕ ಅಂತ ತೆಗೆದುಕೊಂಡ್ರೆ ಕರ್ನಾಟಕ ರಾಜಧಾನಿ ಯಾವುದು ಅಂದ್ರೆ ನಾವು ಬೆಂಗಳೂರು ಅಂತ ಹೇಳ್ತೀವಿ. ಅಂದರೆ ಈ ಒಂದು ರಾಜ್ಯದ ಅಲ್ಪಸಂಖ್ಯಾತರ ಆಯೋಗದ ಒಂದು ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆಯಪ್ಪ ಅಂದ್ರೆ ಕರ್ನಾಟಕದ ರಾಜಧಾನಿಯಾದಂತಹ ಬೆಂಗಳೂರಿನಲ್ಲಿ ಅಂತ ನೋಡ್ತಾ ಇದ್ದೇವೆ. ಅದೇ ತೆರನಾಗಿ ತಮಿಳುನಾಡು ಅಂತ ನೋಡಿದೆವು ಅಂದ್ರೆ ಚೆನ್ನೈ ಅಂತ ಆಗಿರಬಹುದು, ಅದ್ರ ಜೊತೆ ಕೇರಳ ಅಂದರೆ ಅಂತ ನೋಡಿದಾಗ ತಿರುವನಂತಪುರಂ. ಹೀಗೆ ಆಯಾ ರಾಜ್ಯಗಳ ರಾಜಧಾನಿಗಳಲ್ಲಿ ಏನಾಗಿದೆ ಅಂದ್ರೆ ರಾಜ್ಯದ ಅಲ್ಪಸಂಖ್ಯಾತರ ಆಯೋಗದ ಒಂದು ಕೇಂದ್ರ ಸ್ಥಾನವನ್ನು ಹೊಂದಿದೆ ಅಂತ ನಾವು ನೋಡ್ತಾ ಹೋಗ್ತೇವೆ. ಹಾಗೆ ಭಾರತದ ಸಂವಿಧಾನ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಮತ್ತು ಸಂಸತ್ತು ಅಂದರೆ ಪಾರ್ಲಿಮೆಂಟ್ ಇದೆಯಲ್ಲ, ರಾಜ್ಯ ಶಾಸಕಾಂಗಗಳು ಜಾರಿಗೆ ತಂದಂತಹ ಕಾನೂನುಗಳಲ್ಲಿ ಒದಗಿಸಲಾದಂತಹ ಈ ಅಲ್ಪಸಂಖ್ಯಾತರ ಹಿತಾಸಕ್ತಿಗಳು ರಕ್ಷಿಸು ರಕ್ಷಿಸಲು ಮತ್ತು ರಕ್ಷಿಸಲು ರಕ್ಷಿಸಲು ಮತ್ತು ಈ ಸಂಸ್ಥೆಗಳನ್ನು ಸ್ಥಾಪಿಸಲಾಗಿದೆ ಅಂತ ನಾವು ಸ್ಪಷ್ಟವಾಗಿ ನೋಡ್ತಾ ಇದ್ದೇವೆ. ಹಾಗಾಗಿ ಅವುಗಳ ಕೇಂದ್ರ ಸ್ಥಾನವನ್ನು ಬಗ್ಗೆ ನೋಡಿದೆವು ಮತ್ತು ಆಯಾ ರಾಜ್ಯದ ರಾಜಧಾನಿಯಲ್ಲಿ ಆ ಒಂದು ಕೇಂದ್ರ ಸ್ಥಾನವನ್ನು ಹೊಂದಿರ್ತವೆ ಅಂತ ನಾವು ಸ್ಪಷ್ಟವಾಗಿ ಇಲ್ಲಿ ನೋಡ್ತಾ ಇದ್ದೇವೆ. ನಂತರದಲ್ಲಿ ನೋಡಿ, ಅಲ್ಪಸಂಖ್ಯಾತರು ಮೈನಾರಿಟೀಸ್ ಅಂತ ಹೇಳ್ತೇವಲ್ಲ, ಆ ಸಮುದಾಯಕ್ಕೆ ಸೇರಿದಂಥ ಬಾಧಿತ ವ್ಯಕ್ತಿಗಳು ತಮ್ಮ ಕುಂದು ಕೊರತೆಗಳನ್ನು ಯಾವುದೇ ರೀತಿಯ ಒಂದು ಈ ಒಂದು ಫೈವ್ ಪ್ಲಸ್ ಒನ್ ಅಂದರೆ ಆರು ಸಮುದಾಯಗಳನ್ನು ಭಾರತ ಸಂವಿಧಾನದಲ್ಲಿ ಅವನ್ನ ಮೈನಾರಿಟೀಸ್ ಅಂತ ಏನಿದೆಯಲ್ಲ, ಆ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಯಾವುದೇ ತೆರನಾದಂಥ ಬಾಧಿತ ವ್ಯಕ್ತಿಗಳನ್ನು ಅವುಗಳ ಅವರ ಕುಂದುಕೊರತೆಗಳ ಪರಿಹಾರಕ್ಕಾಗಿ ಸಂಬಂಧಪಟ್ಟಂಥ ರಾಜ್ಯದ ಒಂದು ಅಲ್ಪಸಂಖ್ಯಾತರ ಆಯೋಗವನ್ನು ಸಂಪರ್ಕಿಸ ಸಂಪರ್ಕಿಸಬಹುದು. ಅಂದರೆ ಯಾವುದೇ ರೀತಿಯ ತೊಂದರೆಗೆ ಒಳಗಾದಂಥ ಈ ಅಲ್ಪಸಂಖ್ಯಾತರ ಸಮುದಾಯದ ಯಾವುದೇ ವ್ಯಕ್ತಿ ಆಯಾ ರಾಜ್ಯದ ಒಂದು ರಾಜ್ಯ ಅಲ್ಪಸಂಖ್ಯಾತರ ಆಯೋಗವನ್ನು ಸಂಪರ್ಕ ಮಾಡಿ ಪರಿಹಾರವನ್ನು ಕಂಡುಕೊಳ್ಳಬಹುದು ಅಂತ ನಾವು ಭಾರತ ಸಂವಿಧಾನದಲ್ಲಿ ನೋಡ್ತೀವಿ ಆತ್ಮೀಯರೇ. ನಂತರದಲ್ಲಿ ನೋಡಿ, ಆ ಒಂದು ಅಲ್ಪಸಂಖ್ಯಾತರ ಸಮುದಾಯ ತಮ್ಮ ಪ್ರಾತಿನಿಧ್ಯಗಳನ್ನು ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗಕ್ಕೆ ಕಳಿಸಬಹುದು. ಅವರಿಗೆ ಲಭ್ಯವಿರುವಂಥ ಎಲ್ಲ ಈ ಥರ ಅಧಿಕೃತ ಪರಿಹಾರ ಕಾರ್ಯವಿಧಾನಗಳನ್ನು ಪೂರ್ಣಗೊಳಿಸಿದ ನಂತರ ಏನು ಮಾಡ್ತಾರೆ ಅಂದರೆ ಈ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಸೇರಿದಂಥ ವ್ಯಕ್ತಿಗಳು ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗದ ಒಂದು ಟೋಲ್ ಫ್ರೀ ನಂಬರ್ ಅಂತ ಕೊಟ್ಟಿರ್ತಾರೆ. ಆ ಒಂದು ಟೋಲ್ ಫ್ರೀ ನಂಬರ್ಗೆ ಕರೆ ಮಾಡಿ ಅಂತಲ್ಲ ಅವರ ಸಮಸ್ಯೆಗಳಿಗೆ ಅಂತಲ್ಲ ಪರಿಹಾರವನ್ನು ಕಂಡುಕೊಳ್ಳಬಹುದು ಅಂತ ನೋಡ್ತಾ ಇದ್ದೇವೆ. ಹಾಗಾದರೆ ಆ ಟೋಲ್ ಫ್ರೀ ನಂಬರ್ ಯಾವುದು ಅಂದರೆ one eight double zero one one double zero double eight ಅಂತ ಈ ಒಂದು ಸಂಖ್ಯೆಗೆ ನಾವು ಕರೆ ಮಾಡಿದಾಗ ಅಲ್ಪಸಂಖ್ಯಾತರ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡಬಲ್ಲಂತ ಈ ಟೋಲ್ ಫ್ರೀ ನಂಬರ್ ಇದೆ ಅಂತ ನಾವು ಇಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೇವೆ ಆತ್ಮೀಯರೇ.
ನಂತರದಲ್ಲಿ ನೋಡಿ, ಇಲ್ಲಿ ಅಲ್ಪಸಂಖ್ಯಾತರ ರಾಷ್ಟ್ರೀಯ ಆಯೋಗ ಅಂತ ಏನು ನಾವು ಅಧ್ಯಯನ ಮಾಡ್ತಾ ಇದ್ದೇವೆ, ಇದು ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡಿಗಳಲ್ಲಿ ಆರನೆಯ ಒಂದು ಸಂವಿಧಾನೇತರ ಸಂಸ್ಥೆಯಾಗಿ ನಾವು ಅಧ್ಯಯನ ಮಾಡ್ತೇವೆ. ಅದನ್ನೇ ನಾವು ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟೀಸ್ ಅಂತ ಹೇಳೋದನ್ನು ನಾವು ನೋಡ್ತೇವೆ. ಹಾಗಾಗಿ ಇಲ್ಲಿ ನೋಡ್ತಾ ಇದ್ದೇವೆ, ಈಗಾಗಲೇ ನಾವು ರಿಕಾಲ್ ಮಾಡಿದ ಹಾಗೆ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಸಂಸತ್ತು ಅಂತಲ್ಲ ಈ ಅಲ್ಪಸಂಖ್ಯಾತರ ಆಯೋಗಕ್ಕೆ ಅಂತಲ್ಲ ಕಾಯ್ದೆಯನ್ನು ರೂಪಿಸೋದನ್ನು ನೋಡಿದ್ದೇವೆ. ಹಾಗಾಗಿ ಆ ಒಂದು ಕಾಯ್ದೆಯ ಅನ್ವಯ ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಈ ಅಲ್ಪಸಂಖ್ಯಾತರ ರಾಷ್ಟ್ರೀಯ ಆಯೋಗವನ್ನು ಸ್ಥಾಪಿಸಿರೋದನ್ನು ಕಾಣ್ತೇವೆ. ಹಾಗಾಗಿ ಇದು ರಾಷ್ಟ್ರದಲ್ಲೇ ಒಂದು ಪ್ರಥಮವಾದಂಥ ಶಾಸನಾತ್ಮಕ ಆಯೋಗ ಅಂತ ಹೇಳ್ತೇವೆ. ಯಾವುದು ಅಂದರೆ ಅದುವೇ ಅಂತಲ್ಲ ಆ ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗ ಅಂತ ನಾವು ನೋಡ್ತಾ ಇದ್ದೇವೆ. ನಂತರದಲ್ಲಿ ನೋಡಿ, ಸರ್ದಾರ್ ಅಲಿ ಖಾನ್ ರವರು ಅಂತಾರಲ್ಲ ಈ ಅಲ್ಪಸಂಖ್ಯಾತರ ಒಂದು ರಾಷ್ಟ್ರೀಯ ಆಯೋಗದ ಪ್ರಥಮ ಅಧ್ಯಕ್ಷರು ಅಂತ. ಆತ್ಮೀಯರೇ, ಇಲ್ಲಿ ಸಾಮಾನ್ಯವಾಗಿ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಪ್ರಮುಖವಾದಂತಹ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಆಗಿರ್ಬೋದು, ಸಂವಿಧಾನಾತ್ಮಕ ಸಂಸ್ಥೆಗಳಾಗಿರ್ಬೋದು, ನಾನ್ ಕಾನ್ಸ್ಟಿಟ್ಯೂಷನಲ್ ಅಂದರೆ ಸಂವಿಧಾನೇತರ ಸಂಸ್ಥೆಗಳಾಗಿರ್ಬೋದು, ಆ ಒಂದು ಆಯೋಗದ ಪ್ರಥಮ ಅಧ್ಯಕ್ಷರು ಮತ್ತು ಪ್ರಸ್ತುತ ಅಧ್ಯಕ್ಷರ ಬಗ್ಗೆ ಸಂಪೂರ್ಣವಾದಂಥ ಅರಿವು ನಾವು ಹೊಂದಿರಬೇಕಾಗುತ್ತೆ. ಹಾಗಾಗಿ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಥರಂಥ ಪ್ರಶ್ನೆಗಳನ್ನು ಎತ್ತಲಾಗುತ್ತೆ. ಹಾಗಾಗಿ ಸರ್ದಾರ್ ಅಲಿ ಖಾನ್ ರವರು ಅಲ್ಪಸಂಖ್ಯಾತರ ರಾಷ್ಟ್ರೀಯ ಆಯೋಗದ ಪ್ರಥಮ ಅಧ್ಯಕ್ಷರು ಅಂತ ನಾವು ನೋಡ್ತಾ ಇದ್ದೇವೆ. ಹಾಗೆ ಸಂವಿಧಾನದಲ್ಲಿ, ಕೇಂದ್ರದ ಕಾನೂನಿನಲ್ಲಿ, ರಾಜ್ಯಗಳ ಕಾನೂನುಗಳಲ್ಲಿ ಹಾಗೂ ಸರ್ಕಾರದ ನೀತಿಗಳಲ್ಲಿ ಕಂಡುಬರುವಂತಹ ಈ ಅಲ್ಪಸಂಖ್ಯಾತರ ಹಿತಾಸಕ್ತಿಗೆ ಸಂಬಂಧಿಸಿದಂತಹ ರಕ್ಷಣೋಪಾಯಗಳನ್ನು ಅನುಷ್ಠಾನಗೊಳಿಸುವಂತೆ ಸರ್ಕಾರಕ್ಕೆ ಸಲಹೆ ನೀಡುವುದು ಈ ಒಂದು ಆಯೋಗದ ಪ್ರಮುಖ ಜವಾಬ್ದಾರಿ. What is the important responsibility of National Commission for Minorities ಅಂತ ನಾವು ನೋಡ್ತಾ ಹೋದಾಗ ಇನ್ನೊಂದು ಸಲ ಸ್ಪಷ್ಟವಾಗಿ ನೋಡಬೇಕಾಗತ್ತಾ, ಒಂದು ಭಾರತ ಸಂವಿಧಾನದಲ್ಲಿ ಮತ್ತು ಕೇಂದ್ರದ ಕಾನೂನುಗಳಲ್ಲಿ ಏನಿದೆಯಲ್ಲ ಮತ್ತು ಆಯಾ ರಾಜ್ಯಗಳ ಕಾನೂನುಗಳಲ್ಲಿ ಹಾಗೆ ಸರ್ಕಾರದ ನೀತಿಗಳಲ್ಲಿ ಕಂಡುಬರುವಂಥ ಈ ಅಲ್ಪಸಂಖ್ಯಾತರಿಗೆ ಅನುಕೂಲವಾಗುವಂಥ ಯಾವೆಲ್ಲ ಹಿತಾಸಕ್ತಿಗಳನ್ನು ಹೊಂದಿದವೋ ಆ ರಕ್ಷಣೋಪಾಯಗಳನ್ನು ಅನುಷ್ಠಾನಗೊಳಿಸುವಂತೆ ಸರ್ಕಾರಕ್ಕೆ ಸಲಹೆ ನೀಡುವುದು ಈ ಒಂದು ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗದ ಪ್ರಮುಖ ಜವಾಬ್ದಾರಿ. It the important responsibility of National Commission for Minorities ಅನ್ನೋದನ್ನು ನಾವು ನೋಡ್ತಾ ಇದ್ದೇವೆ. ನಂತರದಲ್ಲಿ ನೋಡಿ, ಇಷ್ಟೊಂದು ಪ್ರಮುಖವಾಗಿ ಅಂತಾರಲ್ಲ ಅಲ್ಪಸಂಖ್ಯಾತರಿಗೆ ಈ ಒಂದು ರಕ್ಷಣೋಪಾಯ ನೀಡುವಂತಹ ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟಿ ಯಾವ ರೀತಿಯಾಗಿ ರಚನೆಗೊಂಡಿದೆ, what is the composition of National Commission for Minorities ಅಂತ ನಾವು ನೋಡ್ತಾ ಹೋದಾಗ, ಈ ಅಲ್ಪಸಂಖ್ಯಾತರ ರಾಷ್ಟ್ರೀಯ ಆಯೋಗ ಇದೆಯಲ್ಲ, ಒಬ್ಬ ಅಧ್ಯಕ್ಷರು, ಒನ್ ಚೇರ್ಮನ್ ಹೊಂದಿರುತ್ತಾ ಮತ್ತು ಒಬ್ಬರು ಉಪಾಧ್ಯಕ್ಷರನ್ನು ಹೊಂದಿರುತ್ತಾ, ಅದರ ಜೊತೆಗೆ ಐದು ಮಂದಿ ಅಂತಲ್ಲ ಸದಸ್ಯರನ್ನು ಒಳಗೊಂಡಿರುತ್ತೆ. ಹಾಗಾಗಿ ಈ ರೀತಿಯಾಗಿ ಅಂತಲ್ಲ ಈ ಒಂದು ಅಲ್ಪಸಂಖ್ಯಾತರ ಆಯೋಗ ಅಂತಲ್ಲ ರಚನೆಗೊಂಡಿರೋದನ್ನು ನೋಡ್ತೇವೆ. ಇವರೆಲ್ಲರನ್ನ ನೇಮಿಸೋದು ಯಾರಪ್ಪ ಅಂದರೆ ಅದುವೇ ಕೇಂದ್ರ ಸರ್ಕಾರ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಅಂತ ನಾವು ನೋಡ್ತಾ ಇದ್ದೇವೆ. ಹಾಗಾದ್ರೆ ಇವರ ಅಧಿಕಾರಾವಧಿ, what is the tenure of National Commission for Minorities ಅಂತ ನಾವು ನೋಡ್ತಾ ಹೋದಾಗ ಇವರ ಒಂದು ಅಧಿಕಾರಾವಧಿ ಅಂತಲ್ಲ ಮೂರು ವರ್ಷಗಳು ಅಂತ ನೋಡ್ತೇವೆ, ತ್ರೀ ಇಯರ್ಸ್ ಅಂತ ನಾವು ನೋಡ್ತಾ ಇದ್ದೇವೆ. ಇವರು ಸಮರ್ಥರು ಮತ್ತು ಪ್ರಾಮಾಣಿಕರು ಆಗಿರಬೇಕಿರುವಂತಹ ಒಂದು ಅರ್ಹತೆಗಳನ್ನು ಹೊಂದಿರ್ತಾರೆ. ಅದರ ಜೊತೆಗೆ ಅಧ್ಯಕ್ಷರನ್ನು ಒಳಗೊಂಡಂತೆ ಆಯೋಗದ ಐದು ಮಂದಿ ಸದಸ್ಯರು ಅಲ್ಪಸಂಖ್ಯಾತರ ಸಮುದಾಯಗಳಿಗೆ ಸೇರಿರಬೇಕು ಅಂತ. ಹಾಗಾಗಿ ಯಾವಾಗ ಇದು ಅಲ್ಪಸಂಖ್ಯಾತರ ಆಯೋಗದ ನೇಮಕ ಮಾಡಿರುವಂಥ ಉದ್ದೇಶ ಭಾರತದಲ್ಲಿರುವಂತಹ ಈ ಆರು ಒಂದು ಅಲ್ಪಸಂಖ್ಯಾತ ಸಮುದಾಯ ಇದೆಯಲ್ಲ, ಆ ಸಮುದಾಯದ ಯಾವುದೇ ವ್ಯಕ್ತಿಗಳಿಗೆ ಸಮಸ್ಯೆ ಬಂದಾಗ ಆ ಸಮಸ್ಯೆಗಳ ಪರಿಹಾರ ನೀಡಬೇಕಾದ್ರೆ ಆ ಸಮುದಾಯದ ವ್ಯಕ್ತಿಗಳಾಗಿದ್ದರೆ ಸೂಕ್ತ ಆಗಿರುತ್ತೆ ಅನ್ನುವಂಥ ಕಾರಣಕ್ಕಾಗಿ ಇಲ್ಲಿ ಅಧ್ಯಕ್ಷರ ಒಳಗೊಂಡಂತೆ ಆಯೋಗದ ಐದು ಮಂದಿ ಸದಸ್ಯರು ಯಾವ ಒಂದು ಸಮುದಾಯಕ್ಕೆ ಸೇರಿರಬೇಕು ಅಂದರೆ they are belongs to minorities ಅಂತ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಅವರು ಅಂತಲ್ಲ ಆ ಸಮಸ್ಯೆಗಳನ್ನು ಸರಿಯಾಗಿ ಅರ್ಥಕೊಂಡಿರ್ತಾರೆ, ಅವರಿಗೆ ಅಂತಲ್ಲ ಉತ್ತಮವಾದ ಪರಿಹಾರವನ್ನು ಸೂಚಿಸಬಲ್ಲವರು ಅಂತ ಕಾರಣಕ್ಕಾಗಿ ಐದು ಜನರನ್ನ ಅವರು ಅಲ್ಪಸಂಖ್ಯಾತರನ್ನ ನೇಮಕ ಮಾಡಲಾಗಿರುತ್ತೆ ಅಂತ ಆಗುತ್ತೆ. ಹಾಗಾದರೆ ಈ ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟೀಯ ಒಂದು ಕಾರ್ಯಗಳೇನು, what are the functions of National Commission for Minorities ಅಂತ ನಾವು ನೋಡ್ತಾ ಹೋದಾಗ ಈ ಒಂದು ಆಯೋಗ ಈ ಕೆಳಗಿನ ಎಲ್ಲ ಅಥವಾ ಯಾವುದೇ ಕಾರ್ಯಗಳನ್ನು ನಿರ್ವಹಿಸುತ್ತೆ ಅಂತ ಹೇಳ್ತೇವೆ. ಹಾಗಾದರೆ ಯಾವುದು ಅಂತ ನೋಡಿದಾಗ ಮೊದಲನೇದಾಗಿ ಸೆಂಟ್ರಲ್ ಅಂದರೆ ಕೇಂದ್ರ ಹಾಗೂ ರಾಜ್ಯಗಳಲ್ಲಿ ಮತ್ತು ಆಲ್ ಸ್ಟೇಟ್ಸ್ ಏನಿರ್ತಾವಲ್ಲ ಅಲ್ಪಸಂಖ್ಯಾತರ ಅಭಿವೃದ್ಧಿಯನ್ನು ಎಷ್ಟರ ಮಟ್ಟಿಗೆ ಸಾಧಿಸಿವೆ ಅನ್ನುವಂಥ ಮೌಲ್ಯಮಾಪನ ಅಂದರೆ ಇವ್ಯಾಲ್ಯೂಯೇಷನ್ ಏನಿದೆಯಲ್ಲ ಅದು ಮಾಡುವಂಥ ಪ್ರಮುಖವಾದಂಥ ಜವಾಬ್ದಾರಿ ಇದೊಂದು ರಾಷ್ಟ್ರೀಯ ಆಯೋಗ ಮೈನಾರಿಟಿ ಹೊಂದಿದೆ ಅಂತ ನಾವು ನೋಡ್ತಾ ಇದ್ದೇವೆ. ಅದ್ರ ಜೊತೆಗೆ ಎರಡನೆಯ ಪ್ರಮುಖವಾದಂಥ ಕಾರ್ಯ what is the ಸಂ ಸೆಕೆಂಡ್ ಫಂಕ್ಷನ್ ಅಂತ ನೋಡ್ತಾ ಹೋದಾಗ ಈ ಸಂವಿಧಾನ ಅಂದರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಏನಿದೆಯಲ್ಲ, ಈ ಸಂಸತ್ತು ಪಾರ್ಲಿಮೆಂಟ್ ಮತ್ತು ರಾಜ್ಯ ಶಾಸಕಾಂಗ ಅದನ್ನೇ ನಾವು ಅಂತಲ್ಲ ಸ್ಟೇಟ್ ಲೆಜಿಸ್ಲೇಚರ್ ಅಂತ ಹೇಳ್ತೇವೆ. ಇವುಗಳಿಂದ ರೂಪಿಸಲಾದಂಥ ಕಾನೂನುಗಳನ್ನು ಅಲ್ಪಸಂಖ್ಯಾತರಿಗೆ ಒದಗಿಸುವಂಥ ರಕ್ಷಣೋಪಾಯಗಳನ್ನು ಹೇಗೆ ಕಾರ್ಯನಿರ್ವಹಿಸ್ತೀವಿ ಅಂತ ಮೇಲ್ವಿಚಾರಣೆ ಮಾಡುವಂಥದ್ದು ಕೂಡ ಈ ಒಂದು ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟೀಸ್ನ ಪ್ರಮುಖ ಎರಡನೆಯ ಕಾರ್ಯವಾಗಿರುತ್ತೆ ಅಂತ is the second function of National Commission for Minorities ಅಂತ ನಾವು ನೋಡ್ತಾ ಇದ್ದೇವೆ. ನೋಡಿ, ನಂತರದಲ್ಲಿ ಮೂರನೆಯ ಪ್ರಮುಖವಾದಂಥ ಕಾರ್ಯ ಏನು ಈ ಅಲ್ಪಸಂಖ್ಯಾತರ ಆಯೋಗದಂತ ನಾವು ನೋಡ್ತಾ ಹೋದಾಗ ಅಲ್ಪಸಂಖ್ಯಾತರ ಹಿತಾಸಕ್ತಿಗೆ ಸಂಬಂಧಿಸಿದಂಥ ರಕ್ಷಣೋಪಾಯಗಳನ್ನು ಹೇಗೆ ಅದು ಪರಿಣಾಮಕಾರಿಯಾಗಿ ಅಂದರೆ ಇಫೆಕ್ಟಿವ್ ಆಗಿ ಏನಂತಾರಲ್ಲ ಅನುಷ್ಠಾನಗೊಳಿಸಬೇಕು ಅನ್ನೋದು ಎಂಬುದನ್ನು ಕೇಂದ್ರ ಸರ್ಕಾರಕ್ಕೆ ಹಾಗೂ ರಾಜ್ಯ ಸರ್ಕಾರಗಳಿಗೆ ಸಲಹೆ ಮತ್ತು ಶಿಫಾರುಗ ಸಪ ಶಿಫಾರಸುಗಳನ್ನು ಕೊಡುವಂಥ ಜವಾಬ್ದಾರಿ ಅತ್ಯಂತ ಪ್ರಮುಖವಾದಂತಹ ಮೂರನೆಯ ಕಾರ್ಯ ಅದು ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟೀಸ್ ಅಂದರೆ ಅಲ್ಪಸಂಖ್ಯಾತರ ರಾಷ್ಟ್ರೀಯ ಆಯೋಗದ ಮೂರನೆಯ ಪ್ರಮುಖ ಕಾರ್ಯ ಅಂತ ನಾವು ನೋಡ್ತಾ ಹೋಗ್ತೇವೆ. ಇಲ್ಲಿ ನೋಡಿ, ನಾಲ್ಕನೆಯದಾಗಿ ಅತ್ಯಂತ ಪ್ರಮುಖವಾಗಿ ಅಲ್ಪಸಂಖ್ಯಾತರ ಹಕ್ಕುಗಳು, ರೈಟ್ಸ್ ಆಫ್ ಮೈನಾರಿಟೀಸ್ ಮತ್ತು ರಕ್ಷಣೋಪಾಯಗಳಿಗೆ ಧಕ್ಕೆಯುಂಟಾದರೆ ಅಂತಹ ಪ್ರಕರಣಗಳನ್ನು ಸಂಬಂಧಿಸಿದಂತೆ ವಿಚಾರಣೆ ನಡೆಸುವುದು ಹಾಗೂ ಸೂಕ್ತ ಪ್ರಾಧಿಕಾರಕ್ಕೆ ಪ್ರಾಧಿಕಾರದ ಗಮನಕ್ಕೆ ತರುವುದು ಕೂಡ ಅತ್ಯಂತ ಪ್ರಮುಖವಾಗಿ ಇದು ಅಲ್ಪಸಂಖ್ಯಾತರ ಆಯೋಗದ ನಾಲ್ಕನೆಯ ಪ್ರಮುಖವಾದಂಥ ಕಾರ್ಯ ಅಂತ ನಾವು ಇಲ್ಲಿ ಗಮನಿಸ್ತಾ ಇದ್ದೇವೆ ಆತ್ಮೀಯ ವಿದ್ಯಾರ್ಥಿಗಳೇ. ನಂತರದಲ್ಲಿ ನೋಡಿ, ಅತ್ಯಂತ ಪ್ರಮುಖವಾಗಿ ಐದನೆಯ ಒಂದು ಕಾರ್ಯ ಯಾವುದು ಅಂತ ನಾವು ನೋಡ್ತಾ ಹೋದಾಗ ಅಲ್ಪಸಂಖ್ಯಾತರ ವಿರುದ್ಧ ಮಾಡಲಾದಂಥ ಈ ತಾರತಮ್ಯ ಏನಿದೆಯಲ್ಲ, ಡಿಸ್ಕ್ರಿಮಿನೇಷನ್, ಇವುಗಳಿಂದ ಉಂಟಾದಂಥ ಸಮಸ್ಯೆಗಳು, ಇಶ್ಯೂಸ್ ಏನಿದೆಯಲ್ಲ ಅದರ ಬಗ್ಗೆ ಅಧ್ಯಯನ ನಡೆಸುವುದು ಮತ್ತು ಈ ಒಂದು ರೀತಿಯ ತಾರತಮ್ಯಗಳನ್ನು ನಿವಾರಿಸಲು ತೆಗೆದುಕೊಳ್ಳಬೇಕಾದಂಥ ಕ್ರಮಗಳಿಗೆ ಬಗೆಗೆ ಸರ್ಕಾರಕ್ಕೆ ಶಿಫಾರಸು ಮಾಡೋದು ಅತ್ಯಂತ ಪ್ರಮುಖವಾದಂಥ ಅಂಶ ಯಾವುದು ಹೊಂದಿದೆ ಅಂದರೆ ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟೀಸ್ ಅಂತ ನಾವು ನೋಡ್ತಾ ಇದ್ದೇವೆ. ಹಾಗೆ ಅಲ್ಪಸಂಖ್ಯಾತರ ಈ ಮೈನಾರಿಟಿ ಸಂಬಂಧಪಟ್ಟಂತಹ ಫೈವ್ ಪ್ಲಸ್ ಒನ್ ಏನಿದೆಯಲ್ಲ ಅದು ನೈನ್ಟೀನ್ ನೈಂಟಿ ಟೂ ಅಲ್ಲಿ ಇದ್ದಂಥ ಐದು ಮೈನಾರಿಟೀಸು ಮತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅದಕ್ಕೆ ಜೈನ್ ಸಮುದಾಯ ಕೂಡ ಒಳಗೊಂಡಾಗ ಟೋಟಲ್ ಆಗಿ ಅಂತಲ್ಲ ಆರು ಸಮುದಾಯಗಳು ಅಂತಲ್ಲ ಭಾರತದಲ್ಲಿ ಅಲ್ಪಸಂಖ್ಯಾತರ ಪಟ್ಟಿಗೆ ಸೇರಿದವಲ್ಲ. ಅವರಿಗೆ ಸಾಮಾಜಿಕವಾಗಿ ಅಂದರೆ ಸೋಷಿಯಲಿ ಅಂತ ನಾವು ಹೇಳ್ತೇವೆ. ಓಕೆ, ಆರ್ಥಿಕವಾಗಿ ಎಕಾನಾಮಿಕಲಿ, ಆಮೇಲೆ ಶೈಕ್ಷಣಿಕವಾಗಿ ಎಜುಕೇಷ್ನಲ್ಲಿ, ಹೀಗೆ ಅವರ ಅಭಿವೃದ್ಧಿಗೆ ಸಂಬಂಧಿಸಿದಂಥ ಸಂಶೋಧನೆ ಕೈಗೊಳ್ಳುವುದು ಕೂಡ ಈ ಒಂದು ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟೀಸ್ನ ಜವಾಬ್ದಾರಿ ಅಥವಾ ಕಾರ್ಯಗಳಲ್ಲಿ ಒಂದಾಗಿದೆ ಅಂತ ಅತ್ಯಂತ ಪ್ರಮುಖವಾಗಿ ತಾವು ಗಮನಿಸಬೇಕು. ಇಲ್ಲಿ ಅಂತಲ್ಲ ಸಾಮಾಜಿಕವಾಗಿ ಯಾವ ರೀತಿಯಾಗಿ ಅಂತ ಅಭಿವೃದ್ಧಿ ಹೊಂದಬೇಕು ಅವರು, ಆರ್ಥಿಕವಾಗಿ ಯಾವ ರೀತಿ ಅಭಿವೃದ್ಧಿ ಹೊಂದಬೇಕು ಮತ್ತು ಶೈಕ್ಷಣಿಕವಾಗಿ, ಈ ಮೂರೂ ಪ್ರಮುಖವಾದಂಥ ಅಂಶಗಳ ಬಗ್ಗೆ ಅಂತಲ್ಲ ಸಂಶೋಧನೆ ಅಂದರೆ ರಿಸರ್ಚ್ ಮಾಡುವುದು ಕೂಡ ಈ ಒಂದು ಮೈನಾರಿಟಿಯ ಒಂದು ಅತ್ಯಂತ ಪ್ರಮುಖವಾದಂಥ ಕೆಲಸಗಳಲ್ಲಿ ಅಂತ ನಾವು ನೋಡ್ತಾ ಇದ್ದೇವೆ. ನಂತರದಲ್ಲಿ ನೋಡಿ, ಏಳನೇದಾಗಿ ಅತ್ಯಂತ ಪ್ರಮುಖವಾದಂತಹ ಒಂದು ಕಾರ್ಯ ಏನು ಅಂತ ನಾವು ನೋಡ್ತಾ ಹೋದಾಗ, ಅಲ್ಪಸಂಖ್ಯಾತರಿಗೆ ಸಂಬಂಧಿಸಿದಂಥ ಯಾವುದೇ ವಿಷಯಗಳ ಬಗೆಗೆ ಅದರಲ್ಲಿರುವಂತಹ ನಿರ್ದಿಷ್ಟವಾಗಿ ಅವರು ಎದುರಿಸ್ತಿರುವಂತಹ ಈ ಸಮಸ್ಯೆಗಳ ಬಗೆಗೆ ಕೇಂದ್ರ ಸರ್ಕಾರಕ್ಕೆ ಏನು ಮಾಡಲಾಗ್ತಂದ್ರೆ ನಿಯತಕಾಲಿಕ ಅಥವಾ ವಿಶೇಷ ವರದಿಯನ್ನು ಸಲ್ಲಿಸುವುದು ಅತ್ಯಂತ ಪ್ರಮುಖವಾದಂಥ ಜವಾಬ್ದಾರಿ ಯಾವುದು ಅಂದರೆ ಅದುವೇ ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟೀಸ್ ಅಂತ ನೋಡ್ತೇವೆ. ಅಲ್ಪಸಂಖ್ಯಾತರ ರಾಷ್ಟ್ರೀಯ ಆಯೋಗ ಅತ್ಯಂತ ಪ್ರಮುಖವಾಗಿ ಇದು ನಾವು ಆರನೇದಾಗಿ ಅಂತಲ್ಲ ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸಲ್ಲಿ ಅತ್ಯಂತ ಪ್ರಮುಖವಾದಂಥ ಸಂಸ್ಥೆಯ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಇದ್ದೇವೆ, ಅದರ ಕಾರ್ಯಗಳನ್ನು ನೋಡ್ತಾ ಇದ್ದೇವೆ. ಹಾಗಾದರೆ ಎಂಟನೇ ಕಾರ್ಯ ಏನು ಅಂತ ನೋಡ್ತಾ ಹೋದಾಗ ಅಲ್ಪಸಂಖ್ಯಾತರ ರಕ್ಷಣೆ ಏನಿದೆಯಲ್ಲ, ಡಿಫೆನ್ಸು, ಅವರ ಅಭಿವೃದ್ಧಿ ಡೆವಲಪ್ಮೆಂಟು ಹಾಗೂ ಅವರ ಪ್ರಗತಿಯನ್ನು ಪ್ರೋಗ್ರೆಸ್ ಇದೆಯಲ್ಲ, ಇವೆಲ್ಲವನ್ನ ಸಾಧಿಸಲು ಕೇಂದ್ರ ಸರ್ಕಾರ ವಹಿಸುವಂಥ ಇತರೆ ಕಾರ್ಯಗಳು ಅಂತಲ್ಲ ವೈ ನಿರ್ವಹಿಸುವಂಥ ಜವಾಬ್ದಾರಿ ಕೂಡ ಯಾವುದಾಗಿರುತ್ತಂದ್ರೆ ಅದುವೇ National Commission for Minorities eighth function ಆಗಿರುತ್ತಂತ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಪ್ರಮುಖವಾಗಿ ಒಂಬತ್ತನೆಯ ಒಂದು ಕಾರ್ಯ ಏನನ್ನು ಒಳಗೊಂಡಿರುತ್ತೆ ಅಂತ ನಾವು ನೋಡ್ತಾ ಹೋದಾಗ ಅಲ್ಪಸಂಖ್ಯಾತರಿಗೆ ಸಂಸತ್ತು ಅಂದರೆ ಪಾರ್ಲಿಮೆಂಟ್ ಅಂತ ನೋಡ್ತೇವೆ ಮತ್ತು ರಾಜ್ಯ ಶಾಸಕಾಂಗ ಸ್ಟೇಟ್ ಲೆಜಿಸ್ಲೇಚರ್ ಇವುಗಳಿಂದ ಅಂತಲ್ಲ ರೂಪಿಸಲ್ಪಟ್ಟಂಥ ಕಾನೂನುಗಳು ನೀಡುವಂಥ ರಕ್ಷಣೆಗೆ ಸಂಬಂಧಿಸಿದಂಥ ಎಲ್ಲ ವಿಷಯಗಳನ್ನು ಪರಿಶೀಲಿಸುವುದು ಮತ್ತು ಅವುಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಅನ್ನೋದನ್ನು ಮೌಲ್ಯಮಾಪನ, ಇವೆಲ್ಲ ಅಂಶಗಳನ್ನಂತಲ್ಲ ಇವ್ಯಾಲ್ಯೂಯೇಷನ್ ಮಾಡೋದು ಕೂಡ ಈ ಒಂದು ಸಂಸ್ಥೆಯ ಪ್ರಮುಖ ಕಾರ್ಯಗಳಲ್ಲಿ ಒಂದಾಗಿದೆ. ಹಾಗಾಗಿ ಹತ್ತನೆಯ ಕಾರ್ಯ ಅಂತ ನೋಡ್ತಾ ಹೋದಾಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅಲ್ಪಸಂಖ್ಯಾತರ ಅಭಿವೃದ್ಧಿಯನ್ನು ಎಷ್ಟರ ಮಟ್ಟಿಗೆ ಸಾಧಿಸಿವೆ ಮೌಲ್ಯಮಾಪನ ಮಾಡೋದು ಕೂಡ ಅತ್ಯಂತ ಪ್ರಮುಖವಾದಂಥ ಸಂಗತಿ ಯಾವುದು ಅಂದರೆ ಅದುವೇ ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟೀಸ್ ಅಂತ ನಾವು ನೋಡ್ತಾ ಇದ್ದೇವೆ. ಹಾಗಾದರೆ ಈ ಆಯೋಗದ ವರದಿ ಏನಾಗುತ್ತಲ್ಲ, ರಚನೆ ಮಾಡಿದ್ದು ಯಾರಿಗೆ ಸಲ್ಲಿಸಲಾಗುತ್ತೆ, ಯಾವ ರೀತಿಯಾಗಿ ಅದು ಅನುಷ್ಠಾನಗೊಳ್ಳುತ್ತೆ ಅಂತ ನಾವು ನೋಡ್ತಾ ಹೋದಾಗ the report of this commission ಏನಿದೆಯಲ್ಲ ಅದು ಯಾರಿಗೆ ಅಂತಾರಲ್ಲ ಅವರು ವರದಿ ಒಪ್ಪಿಸ್ತಾರೆ ಅಂದರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಂದರೆ ಭಾರತದ ರಾಷ್ಟ್ರಾಧ್ಯಕ್ಷರಿಗೆ ವಾರ್ಷಿಕ ವರದಿ, annual report submitted to the President of India ಅಂತ ನಾವು ನೋಡ್ತಾ ಇದ್ದೇವೆ ಆತ್ಮೀಯರೇ. ಹಾಗಾಗಿ ರಾಷ್ಟ್ರಾಧ್ಯಕ್ಷರು ಏನು ಮಾಡ್ತಾರಂದ್ರೆ ಈ ವರದಿಯನ್ನು ಎಲ್ಲಿ ಮಂಡನೆ ಮಾಡಲಾಗುತ್ತಂದ್ರೆ ಸಂಸತ್ತಿನಲ್ಲಿ ಅಂತಲ್ಲ ಅವರು ಮಂಡನೆ ಮಾಡಲಾಗುತ್ತಾ ಅಂತ ನೋಡ್ತಾ ಇದ್ದೇವೆ. ಹಾಗಾಗಿ ಅತ್ಯಂತ ಪ್ರಮುಖವಾಗಿ ವರದಿಯನ್ನು ಸಲ್ಲಿಸುವುದು ರಾಷ್ಟ್ರಾಧ್ಯಕ್ಷರೇ. ಅಂದರೆ ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟಿ ಇದೆಯಲ್ಲ, ಅದು ಆ್ಯನ್ಯುವಲ್ ರಿಪೋರ್ಟನ್ನು ಯಾರಿಗೆ ಸಬ್ಮಿಟ್ ಮಾಡುತ್ತಂದ್ರೆ ಅದುವೇ ಪ್ರೆಸಿಡೆಂಟ್ ಆಫ್ ಇಂಡಿಯಾ. ಈ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಂದಾಗ ಪ್ರ ಪ್ರಸ್ತುತವಾಗಿ ಭಾರತ ದೇಶದ ರಾಷ್ಟ್ರಾಧ್ಯಕ್ಷರು ಯಾರಪ್ಪ ಅಂದ್ರೆ ದ್ರೌಪದಿ ಮುರ್ಮು ಅಂತ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಈ ದ್ರೌಪದಿ ಮುರ್ಮು ಅವರು ಏನು ಮಾಡ್ತಾರೆ ಅಂದರೆ ಅದನ್ನು ಪಾರ್ಲಿಮೆಂಟ್ ಮುಂದೆ ಹತ್ರ ಮಂಡನೆ ಮಾಡ್ತಾರೆ ಅಂತ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಸೀಕ್ವೆನ್ಸನ್ನು ವರದಿ ಯಾವ ರೀತಿಯಾಗಿ ಮಂಡನೆಯಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಹಾಗೆ ಈ ಒಂದು ವರದಿಯು ಆಯೋಗದ ಶಿಫಾರಸುಗಳ ಆಧಾರದ ಮೇಲೆ ಸರ್ಕಾರ ತೆಗೆದುಕೊಂಡಂಥ ಕ್ರಮಗಳಾಗಿರಬಹುದು ಮತ್ತು ಸರ್ಕಾರ ಯಾವುದೇ ಕ್ರಮಗಳು ಶಿಫಾರಸುಗಳನ್ನು ಒಪ್ಪಿಕೊಳ್ಳದಿದ್ದಲ್ಲಿ ಯಾವ ಕಾರಣಕ್ಕಾಗಿ ಆ ಶಿಫಾರಸುಗಳನ್ನು ಒಪ್ಪಿಕೊಂಡಿಲ್ಲ ಅನ್ನೋದ್ರ ಬಗ್ಗೆ ವಿವರವಾದಂಥ ಪತ್ರವನ್ನು ಕೂಡ ಈ ಆಯೋಗದ ವರದಿಯಲ್ಲಿ ಹೊಂದಿರುತ್ತೆ ಅಂತ ನೋಡ್ತೇವೆ. ಹೀಗೆ ಇದು ಪ್ರಮುಖವಾಗಿ ಆಯೋಗದ ವರದಿಯ ಬಗ್ಗೆ ನಾವು ನೋಡ್ತಾ ಇದ್ದೇವೆ ಆತ್ಮೀಯರೇ. ಹಾಗಾಗಿ ಅತ್ಯಂತ ಪ್ರಮುಖವಾಗಿ ಭಾರತ ಸಂವಿಧಾನದಲ್ಲಿ ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಏನಿದೆಯಲ್ಲ, ಇದು ಸಂವಿಧಾನೇತರ ಸಂಸ್ಥೆಗಳಲ್ಲಿ ಪ್ರಮುಖವಾಗಿ ಆರನೆಯ ಒಂದು ಸಂಚಿಕೆಯಲ್ಲಿ ಪ್ರಮುಖವಾದಂಥ ಆರನೆಯ ಒಂದು ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಅಂದರೆ ಸಂವಿಧಾನೇತರ ಸಂಸ್ಥೆಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೇವೆ. ಹಾಗಾಗಿ ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟೀಸ್ ಏನಿದೆಯಲ್ಲ ಅದರ ಪ್ರಮುಖ ಕಾರ್ಯಗಳೇನು, what are the important functions of National Commission for Minorities ಅಂತ ನೋಡ್ತೇವೆ. ಅದರ ಟೆನ್ಯೂರ್ ಹೇಗಿರುತ್ತೆ ನೋಡ್ತೇವೆ, ಕಾಂಪೋಸಿಷನ್ ಹೇಗೆ ನೋಡ್ತೇವೆ. ಹಾಗಾಗಿ ಭಾರತದಲ್ಲಿರುವಂಥ ಅತ್ಯಂತ ಪ್ರಮುಖವಾದಂತಹ ಈ ಆರು ಏನು ಸಮುದಾಯಗಳಿದಾವಲ್ಲ ಅಲ್ಪಸಂಖ್ಯಾತರಂತ, ಯಾವಾಗಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ರಚನೆಯಾದಂತಹ ಐದು ಸಮುದಾಯಗಳು, ಅದರ ಜೊತೆಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ರಚನೆಗೊಂಡಂತಹ ಒಂದು ಸಮುದಾಯ ಯಾವುದಂದ್ರೆ ಜೈನ್. ಇವೆಲ್ಲವೂ ಕೂಡಿ ಟೋಟಲ್ ಆಗಿ ಆರು ಸಮುದಾಯಗಳಿಗೆ ಅಂತಲ್ಲ ಭಾರತ ಸಂವಿಧಾನ ಯಾವೆಲ್ಲ ರೀತಿಯಾಗಿ ರಕ್ಷಣೆಯನ್ನು ನೀಡಿದೆ ಅಂತ ನೋಡ್ತಾ ಇದ್ದೇವೆ. ಹಾಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಂಥ ಈ ಒಂದು ಸಂವಿಧಾನ ಯಾರಿಗೂ ತಾರತಮ್ಯ ಮಾಡದೆ ಆ ಭಾಷಾ ಅಲ್ಪಸಂಖ್ಯಾತರಿಗೂ ಧಾರ್ಮಿಕ ಅಲ್ಪಸಂಖ್ಯಾತರಿಗೂ ಕೂಡ ವಿಶೇಷವಾದಂತಹ ಅನುಕೂಲತೆಯನ್ನು ಮೀಸಲಾತಿಯನ್ನು ನೀಡೋದ್ರ ಮೂಲಕ all are equal in front of constitution ಅಂದರೆ ಭಾರತ ಸಂವಿಧಾನದ ಮುಂದೆ ಎಲ್ಲರೂ ಪ್ರಮುಖವಾಗಿ ಸಮಾನತೆಯನ್ನು ಹೊಂದಬೇಕು ಅನ್ನುವಂತಹ ಈ ಸಮಾನ ದೃಷ್ಟಿಕೋನ ಅಂತಾರಲ್ಲ, ಈ ಒಂದು ಪ್ರಮುಖವಾದಂಥ ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸಲ್ಲಿ ಅಧ್ಯಯನ ಮಾಡಿದ್ದೇವೆ ಆತ್ಮೀಯ ಸ್ನೇಹಿತರೆ. ನಾನು ಗುರುದೇವ್ ಬಳ್ಳುಂಡಗಿ, ತಮ್ಮೆಲ್ಲರಿಗೂ ಕೂಡ ಶುಭವಾಗಲಿ. ಧನ್ಯವಾದಗಳು.